ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂದರೆ ಕ್ವಿಜ್. ಇದೇ ರೀತಿಯ ಪ್ರಶ್ನೆಗಳನ್ನು ನೋಡಲು ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಮೊದಲನೆಯ ಪ್ರಶ್ನೆ, ವಿಶ್ವ ಪಾರಂಪರಿಕ ದಿನ ಯಾವಾಗ ಆಚರಿಸುತ್ತಾರೆ? ಆಪ್ಷನ್ ಎ ಮಾರ್ಚ್ ಮೂರು, ಆಪ್ಷನ್ ಬಿ ಏಪ್ರಿಲ್ ಏಳು, ಆಪ್ಷನ್ ಸಿ ಏಪ್ರಿಲ್ ಹದಿನೆಂಟು, ಆಪ್ಷನ್ ಡಿ ಮಾರ್ಚ್ ಎರಡು. ನಿಮಗೇನಾದರೂ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ಎಲ್ಲ ಉತ್ತರಗಳನ್ನು ಕೊನೆಯದಲ್ಲಿ ಕೊಟ್ಟಿರ್ತೇನೆ, ಕೊನೆಯವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಎರಡನೆಯ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಪ್ರಸ್ತುತ ಚಹಾ ಪುಡಿ ರಫ್ತಿನಲ್ಲಿ ಭಾರತ ಎಷ್ಟನೇ ಸ್ಥಾನ ಪಡೆದಿದೆ? ಆಪ್ಷನ್ ಎ ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಬಿ ನಾಲ್ಕು. ನಿಮ್ಮ ಉತ್ತರ ಕಮೆಂಟ್ ಮಾಡಿ ಸ್ನೇಹಿತರೆ. ಅದೇ ರೀತಿ ಮೂರನೆಯ ಪ್ರಶ್ನೆ, ವಿಶ್ವ ಲಿವರ್ ದಿನ ಯಾವಾಗ ಆಚರಿಸುತ್ತಾರೆ? ಏಪ್ರಿಲ್ ಏಳು, ಏಪ್ರಿಲ್ ಹದಿನೇಳು, ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಐದು. ಅದೇ ರೀತಿ ವಿಶ್ವ ಭೂಮಿ ದಿನ ಯಾವಾಗ ಆಚರಿಸುತ್ತಾರೆ? ಏಪ್ರಿಲ್ ಒಂದು, ಏಪ್ರಿಲ್ ಹನ್ನೆರಡು, ಏಪ್ರಿಲ್ ಇಪ್ಪತ್ತೆರಡು, ಏಪ್ರಿಲ್ ಇಪ್ಪತ್ತೈದು. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಅದೇ ರೀತಿ ಕಾರ್ಮಿಕರ ದಿನಾಚರಣೆ ಯಾವಾಗ ಆಚರಿಸುತ್ತಾರೆ? ಮೇ ಐದು, ಮೇ ಏಳು, ಮೇ ಎಂಟು, ಮೇ ಒಂದು. ಈ ಉತ್ತರ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಅದೇ ರೀತಿ ವಿಶ್ವ ನಗುವಿನ ದಿನ ಯಾವಾಗ ಆಚರಿಸುತ್ತಾರೆ? ಮೇ ಮೂರು, ಮೇ ನಾಲ್ಕು, ಮೇ ಎಂಟು, ಮೇ ಒಂಬತ್ತು. ಈ ಉತ್ತರವನ್ನು ಕೊನೆಯದಲ್ಲಿ ಕೊಟ್ಟಿರ್ತೇನೆ. ಸ್ವೀಡನ್ ದೇಶದ ಒಂದು ನಗರದ ಹೆಸರು ಇದಾಗಿದೆ. ನಂದನ, ಎ ಗೋಕುಲ, ತತ್ವಮಸಿ. ನೋಡ್ರಿ, ಕ್ವಶನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇಂಗ್ಲೆಂಡ್ ದೇಶದ ಮೊದಲ ದೊರೆಯ ಹೆಸರೇನು? Ferdinand Kittel, Thackeray, Robert Clive, George. ಈ ವಿಷಯವನ್ನು ನೀವು ಗಮನದಲ್ಲಿಟ್ಟುಕೊಳ್ಬೇಕು. ತಮಿಳುನಾಡಿನ ಕಾಮರಾಜ್ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿಯಲ್ಲಿ ಯಾವ ಶಾಸ್ತ್ರವನ್ನು ಪಠ್ಯ ವಿಷಯವಾಗಿದೆ? ಅರ್ಥಶಾಸ್ತ್ರ, ಜ್ಯೋತಿಷಶಾಸ್ತ್ರ, ರಾಜ್ಯಶಾಸ್ತ್ರ, ಕರ್ಮಶಾಸ್ತ್ರ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಒಂದು ರೀತಿ ವಿಶೇಷವಾದ ಪ್ರಶ್ನೆಯಾಗಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ದಕ್ಷಿಣ ಭಾರತದ ಎರಡನೇ ಸಿನಿಮಾ, ನೂರ ನಾಲ್ಕು ವಾರಗಳ ಕಾಲ ದಾಖಲೆ ಬರೆದ ಕನ್ನಡ ಸಿನಿಮಾ ಯಾವುದು? Option A Satya Harishchandra, option B ಸಮಯದ ಗೊಂಬೆ, ಆಪ್ಷನ್ ಸಿ ಗುರಿ, ಆಪ್ಷನ್ ಡಿ ಬಂಗಾರದ ಮನುಷ್ಯ. ಈ ಎಲ್ಲ ಉತ್ತರಗಳಿಗೆ ಕೊನೆಯದಾಗಿ ಕೊಟ್ಟಿರುತ್ತೇನೆ. ನಿಮಗೆಲ್ಲರಿಗೂ ಇದು ಆಶ್ಚರ್ಯ ಅನಿಸಬಹುದು. ಈ ಪ್ರಶ್ನೆಯ ಉತ್ತರ ಆಪ್ಷನ್ ಡಿ ಬಂಗಾರದ ಮನುಷ್ಯ. ಈ ಮೂವಿಯಿಂದ ಎಲ್ಲರೂ ಇನ್ಸ್ಪೈರ್ ಆಗಿ ಎಲ್ಲ ವಿದ್ಯಾರ್ಥಿಗಳು ರೈತ ಲೋಕಕ್ಕೆ, ಅಂದರೆ ವ್ಯವಸಾಯಕ್ಕೆ ಎಲ್ಲರೂ ಮುಂದಾದರಂತೆ. ಈ ಒಂದು ವಿಷಯ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ ಸ್ನೇಹಿತರೆ. ಇದೇ ರೀತಿ ಕೊನೆಯವರೆಗೂ ನೋಡೋದಕ್ಕೆ ಧನ್ಯವಾದಗಳು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ, ಒಂದನೆಯ ಪ್ರಶ್ನೆಗೆ ಉತ್ತರ ಏಪ್ರಿಲ್ ಹದಿನೆಂಟು, ಎರಡನೆಯ ಪ್ರಶ್ನೆಗೆ ಉತ್ತರ ಮೂರನೇ ಸ್ಥಾನ, ಮೂರನೆಯ ಪ್ರಶ್ನೆಗೆ ಉತ್ತರ ಏಪ್ರಿಲ್ ಹತ್ತೊಂಬತ್ತು, ನಾಲ್ಕನೆಯ ಪ್ರಶ್ನೆಗೆ ಉತ್ತರ ಏಪ್ರಿಲ್ ಇಪ್ಪತ್ತೆರಡು, ಐದನೆಯ ಪ್ರಶ್ನೆಗೆ ಉತ್ತರ ಮೇ ಒಂದು. ಮುಂದಿನ ಉತ್ತರಗಳು, ಆರನೆಯ ಪ್ರಶ್ನೆಗೆ ಉತ್ತರ ಮೇ ನಾಲ್ಕು, ಏಳನೆಯ ಪ್ರಶ್ನೆಗೆ ಉತ್ತರ ಎ ಎಂಟನೆಯ ಪ್ರಶ್ನೆಗೆ ಉತ್ತರ ಜಾರ್ಜ್. ಒಂಬತ್ತನೆಯ ಪ್ರಶ್ನೆಗೆ ಉತ್ತರ ಜ್ಯೋತಿಷ್ಯಶಾಸ್ತ್ರ. ಹತ್ತನೆಯ ಪ್ರಶ್ನೆಗೆ ಉತ್ತರ ಬಂಗಾರದ ಮನುಷ್ಯ. ಎಂಟನೆಯ ಪು ಪ್ರಶ್ನೆಗೆ ಉತ್ತರ ಇದೆ ಅಲ್ಲ ಸ್ನೇಹಿತರೆ, ಜಾರ್ಜ್. ಈ ಒಬ್ಬ ವ್ಯಕ್ತಿ ಈ ಒಬ್ಬ ರಾಜನಿಗೆ ಮೊದಲು ಇಂಗ್ಲೀಷ್ ಮಾತನಾಡೋಕ್ಕೆ ಬರ್ತಿದ್ದಿಲ್ಲಂತೆ. ಇದು ಒಂದು ತಮಾಷೆ ಅಥವಾ ಹಾಸ್ಯಾಸ್ಪದವಾದ ಸಂಗತಿ ಅನಿಸ್ಬೋದು. ಇದೇ ರೀತಿ quiz reels ಬೇಕಾದರೆ ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಹೋಗಿ ಫಾಲೋ ಮಾಡಿ. ಡೈಲಿ ಇದೇ ರೀತಿ ಕ್ವಿಜಸ್ ರೀಲ್ಸ್ ಹಾಕ್ತಾ ಇರ್ತೀನಿ, ಪದೇ ಪದೇ ಅಪ್ಲೋಡ್ ಮಾಡ್ತಿರ್ತೀನಿ ರೀ. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಜಾಯ್ನ್ ಆಗಿದ್ದಾರೆ, ಮತ್ತೆ ಯಾರಾದರೂ ಇದ್ದರೆ ಜಾಯ್ನ್ ಆಗಿ.